ಸರ್, ಇವತ್ತಿನ ಹೋರಾಟ ರಸ್ತೆ ಬಂದ್ ಮಾಡ್ಬೇಕಂತ
ಹ್ಮ್ ಇವತ್ತ ಸ್ವಾಮೀಜಿಯವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಈ ಹೋರಾಟ ಕಳೆದ ಎಷ್ಟೋ ವರ್ಷಗಳಿಂದ ಸ್ವಾಮೀಜಿಗಳಿಗೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗಲೂ ಕೂಡ ಇವತ್ತು ಕಾಂಗ್ರೆಸ್ನ ಹಲವಾರು ನಾಯಕರುಗಳು ಸೇರಿ ಈ ಟು ಎ ಮೀಸಲಾತಿ ಕೊಡ್ಬೇಕಂತ ಉಗ್ರವಾದ ಹೋರಾಟವನ್ನು ಮಾಡಿದರು. ಆದ್ರೆ ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಇವತ್ತು ರಚನೆ ಆಗಿದೆ. ಈ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಕಾಂಗ್ರೆಸ್ ಸರ್ಕಾರದ ಅಧಿಕ ಏನ್ ಎಂ ಎಲ್ ಎಗಳು, ಶಾಸಕರಿದಾರ, ಸಚಿವರುಗಳಿದಾರ, ನಾವು ಒಂದು ಪ್ರಶ್ನೆ ಮಾಡಕ್ ಇಚ್ಛೆ ಪಡ್ತೀನಿ. ತಾವೆಲ್ಲರೂ ಇವತ್ತು ಏನ್ ಮಾಡ್ತಾ ಇದ್ದೀರಿ? ತಾವತ್ತು ಬಿಜೆಪಿ ಸರ್ಕಾರ ಇದ್ದಾಗ ಪ್ರತಿಯೊಬ್ಬರು ಪ್ರಶ್ನೆ ಮಾಡಿದ್ರು. ಇವತ್ತು ನಮ್ಮ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಲಿಂಗಾಯತರು, ಪಂಚಮಸಾಲಿ ಅವರು ಇರ್ಬೋದು, ಬಣಜಿಗರು ಇರ್ಬೋದು, ಪ್ರತಿಯೊಬ್ಬ ಲಿಂಗಾಯತರ ಜವಾಬ್ದಾರಿ ಏನದ, ನಮ್ಗೆ ಟು ಎ ಮೀಸಲಾತಿ ಕೊಡತಕ್ಕಂತ ಒಂದು ಜವಾಬ್ದಾರಿ ನಮ್ಮ ಎಲ್ಲರದು ಹಕ್ಕದ. ಅದಕ್ಕ ಈ ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯನ್ನ ಕೊಡಕ್ ಬಯಸ್ತೀವಿ. ಈ ಬರುವಂತ ದಿನಮಾನಗಳಲ್ಲಿ ಈಗ ಮೊನ್ನೆ ಏನು ವಿಧಾನಸೌಧ ಎದುರುಗಡೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟದ ಸಮಾವೇಶ ಆಗಿದೆ. ಆ ಸಮಾವೇಶದಲ್ಲೂ ಕೂಡ ಲಾಠಿ ಪ್ರಹಾರ ಮಾಡ್ರಿ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಡ್ತಾರಂತಂದ್ರ ಇದಕ್ಕಿಂತ ನಾಚಿಕೆಟ್ಟಂತ ಸರ್ಕಾರ ಬಹುಶಃ ಇರ್ಲಿಕ್ಕಿಲ್ಲ. ಅದಕ್ಕ ನಮ್ಮ ಇಡೀ ನಮ್ಮ ಜನಾಂಗ ಏನಿದೆ ಇವತ್ತೆಲ್ಲರೂ ನಾವು ಒಂದುಗೂಡಿ ಈ ಸರ್ಕಾರಕ್ಕೊಂದು ಬುದ್ಧಿಯನ್ನು ಕಲಿಸ್ಬೇಕಾಗ್ತದ. ಯಾಕಂತಂದ್ರ ಇದು ನಾನು ನೀನು ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಸಮುದಾಯದ ಕೆಲಸ ಇದು. ಅದಕ್ಕೆ ಟು ಎ ಮೀಸಲಾತಿ ಕೊಡುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಬೇಕು ಅನ್ನುವಂತ ನಾವು ಅವ್ರಿಗೆ ಹೋರಾಟವನ್ನ ನಿಲ್ಲಿಸುವುದಿಲ್ಲ. ಇದು ಈ ಸಿಗೋರು, ಈ ನ್ಯಾಯ ನಮ್ಗೆ ಸಿಗೋರ್ಗೆ ಈ ಹೋರಾಟ ನಾವು ನಿಲ್ಲಿಸುವುದಿಲ್ಲ ಅಂತ ಹೇಳ್ತೀನಿ. ಇನ್ನೊಂದು ವಿಷಯ ತಮಗೆ ಹೇಳಕ್ ಬಯಸ್ತೀನಿ. ಇಲ್ಲಿ ಇವತ್ತು ನಾವೇನಿದು ರೋಡ್ ಅನ್ನು ಬಂದ್ ಮಾಡಿ ಉಗ್ರವಾದ ಹೋರಾಟ ಮಾಡ್ಬೇಕಾದ್ರೆ ಇವತ್ತು ಪೊಲೀಸರು ಕೂಡ ಅವ್ರು ಕಳಿಸಿ ನಮ್ಗೆ ವಿನಂತಿ ಏನ್ ಮಾಡ್ತಾರೆ, ಸೈಡ್ ಬರ್ರಿ ಅಂತ ಹೇಳ್ತಾರೆ. ಅಂದ್ರ ಈ ಹೋರಾಟಕ್ಕೆ ಬೆಲೆನೇ ಇಲ್ದಂಗ್ ಮಾಡುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನರಿಗೆ ನನ್ನ ವಿನಂತಿ ಅದ, ಈ ಹೋರಾಟವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಜನರನ್ನ ಕರ್ಕೊಂಡು ನಾವು ಉಗ್ರವಾಗಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಮೊನ್ನೆ ಸ್ವಾಮಿಗಳು ಸ್ವಾಮಿಗಳು ಒಂದು ಕರೆಯನ್ನು ಕೊಟ್ಟರು, ನಾವು ಗ್ರಾಮ ಮಟ್ಟದಲ್ಲಿಯೂ ಕೂಡ ಈ ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು.
ಹೌದು,
ಈ ಆಕಾರದಲ್ಲಿ ಇವತ್ತಿನ ದಿವಸದವರೆಗೆ ಯಾವ ರೀತಿ ಒಂದು ಈ ಹೋರಾಟವನ್ನು ನಡೀತಾ ಇದೆ, ಯಾವ ರೀತಿ ಇದನ್ನ ಸರ್ಕಾರಕ್ಕೆ ಬಿಸಿ ಬಿಸಿ ಮುಟ್ಟಿಸುವಂತ ಒಂದು ವ್ಯವಸ್ಥೆ?
ಇವತ್ತು ನೋಡಿ ಪ್ರತಿ ಗ್ರಾಮದಲ್ಲೂ ಇವತ್ತು ಪ್ರತಿಯೊಬ್ಬ ಲಿಂಗಾಯತನು ಕೂಡ ಇದು ನಮ್ಮ ಸಮಾಜ, ನಮ್ಮ ಜನರಿಗೆ ಅನುಕೂಲ ಆಗಲಿ ಅನ್ನುವಂತ ನಿಟ್ಟಿನಲ್ಲಿ ಸ್ವಾಮೀಜಿಯವರು ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದು ಸ್ವಾಮೀಜಿಯವ್ರದ್ದು ಏನೂ ಇದರಲ್ಲಿ ಪಾತ್ರ ಇಲ್ಲ. ಇದು ಮಾಡ್ತಾ ಇರೋದು ಅವ್ರು ನಮ್ಮ ಸಮುದಾಯಕ್ಕೆ ಅನುಕೂಲ ಆಗಲಿ ಅನ್ನುವಂತ ಒಂದು ಉಗ್ರವಾದ ಹೋರಾಟವನ್ನು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಬ್ಬರು ಲಿಂಗಾಯತರನ್ನ ಅರಿತುಕೊಂಡು ಅವ್ರ ಜೊತೆ ನಾವು ಕೈ ಜೋಡಿಸಿದ್ದಾದ್ರ ಬರುವಂತ ದಿನಮಾನಗಳೆಲ್ಲ ಅಂದ್ರೆ ಮುಂದೆ ನಮ್ಮನ್ನ ಮುಂದೆ ಬರ್ತಿರ್ತಕ್ಕಂಥ ಪೀಳಿಗೆ ಏನದ ಅವ್ರಿಗೆ ಮೀಸಲಾತಿ ಕೊಡೋದ್ರಿಂದ ಬಹಳ ಹೆಚ್ಚಿನ ಅನುಕೂಲಗಳು ಸಿಗ್ತಾವ, ಸರ್ಕಾರದ ಅನುದಾನಗಳು ಸಿಗ್ತಾವ ಅನ್ನುವಂತ ಒಂದು ಯೋಚನೆ ಅಂತ ಅಲ್ಲಿ ಇಟ್ಕೊಂಡು ಕಾರ್ಯವನ್ನು ಮಾಡ್ತಾ ಇದೀವಿ. ಮತ್ತೆ ಪ್ರತಿ ಗ್ರಾಮದಲ್ಲೂ ಕೂಡ ಪ್ರತಿಯೊಬ್ಬ ಲಿಂಗಾಯತರು ಕೂಡ ತಮ್ಮದೇ ಆದಂತ ಒಂದು ಸಂಘಟನೆಯನ್ನು ಬೆಳೆಸ್ತಾ ಇದ್ದಾರೆ. ಅದಕ್ಕ ಅದಕ್ಕೆಲ್ಲರೂ ನಾವು ಪೂರಕವಾಗಿ ಕೆಲಸವನ್ನು ಮಾಡ್ತಾ ಇದೀವಿ. ಆ ಸಿದ್ಧತೆಯಲ್ಲೂ ಕೂಡ ನಾವಿದೀವಿ ಅಂತ ಹೇಳಕ್ ಬಯಸ್ತೀವಿ.
ಈಗ ಮುಖ್ಯಮಂತ್ರಿಗಳು ಲಿಂಗಾಯತರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ಆದೇಶವನ್ನು ಖಂಡಿಸಿ ಈಗಾಗಲೇ ರಾಜ್ಯಾದ್ಯಂತ ನಮ್ಮ ಜನ ಶಾಂತಿಯುತವಾಗಿ ಪೊಲೀಸರ ಇಲಾಖೆಗೆ ಗೌರವ ಕೊಟ್ಟು ಜಿಲ್ಲಾ ರಾಷ್ಟ್ರೀಯ ಹೆದ್ದಾರಿಗಳನ್ನ ಮತ್ತು ಹಳ್ಳಿಗಳ ಹೆದ್ದಾರಿಗಳು ಬಂದ್ ಮಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರೆ ಕೂಡಲೇ ಮುಖ್ಯಮಂತ್ರಿ ಲಿಂಗಾಯತರ ಕ್ಷಮೆ ಕೇಳಬೇಕು. ಇಲ್ಲದೆ ಹೋದ್ರೆ ನಮ್ಮ ಜನ ಉಗ್ರ ಹೋರಾಟ ಮಾಡ್ತಾರೆ. ಆ ಅಧಿಕಾರಿಗಳು ಯಾರು ಮಾರಣಾಂತಿಕ ಹಲ್ಲೆ ಅವ್ರನ್ನ ಪ್ರತಿ ಅವ್ರನ್ನ ಬಿಡುಗ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಅಮಾಯಕರ ಮೇಲೆ ಎಫ್ I R ಕೂಡಲೇ ಅದನ್ನ ಬಿಡುಗಡೆಗೊಳಿಸೋ ಪ್ರಯತ್ನ ಮಾಡಬೇಕು. ಇಲ್ಲದೆ ಹೋದ್ರೆ ಸೋಮವಾರದಿಂದ ಸುವರ್ಣ ವಿಧಾನಸೌಧ ಮುಂದೆ ನಾನು ಶಾಂತಿಯುತವಾದ ಧರಣಿ ಸತ್ಯಾಗ್ರಹ ಮಾಡ್ತೀನಿ.
ಬುದ್ಧಿ ಬುದ್ಧಿ ಇವಾಗ ಹಳ್ಳಿಯಿಂದ ಜಿಲ್ಲಾದ ಜಿಲ್ಲಾವರೆಗೂ ತಾವು ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ರಿ, ರಸ್ತೆಗಳನ್ನು ಬಂದ್ ಮಾಡ್ತೀನಿ ಅಂತಂದ್ರೆ ಇವತ್ತಿನ ದಿವಸ ತಾವು ಕರೆ ಕೊಟ್ಟಿದ್ರಿ, ಯಾವ ರೀತಿ ನಡೀತಾ ಇದೆ?
ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಅವ್ರು ಏನ್ ತಿಳ್ಕೊಂಡಿದ್ರು, ಲಿಂಗಾಯತರಿಗೆ ಹೊಡೆದ್ರೆ ಮನೆ ಕೊಂಡ್ತಾರೆ ಅಂತ ತಿಳ್ಕೊಂಡಿದ್ರು. ಮನೆಗೆ ಮಲ ಒಳಗಡಿತಾರಂತೆ. ನಮ್ಮ ಮನೆ ಕೊಂದ್ರ ಜನ ಅಲ್ಲ, ಬೀದಿ ಹೊಡೆದು ನಮ್ಮ ಸರ್ಕಾರ ದುಷ್ಕೃತ್ಯ ಖಂಡಿಸುವಂತೆ ವೀರ ಅನ್ನೋದನ್ನ ಇವತ್ತು ನಾವು ತೋರಿಸ್ಕೊಟ್ಟಿದ್ದೀವಿ.